ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ವೀಕ್ನೆಸ್ ಏನು ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಬಿಗ್ ಒಂದು ನ್ಯೂಸ್ ಬಂದಿದೆ, ಏನ್ ನ್ಯೂಸ್ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ. ಯಾಕಂದ್ರೆ ಐ ಪಿ ಎಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊಸ ರೂಲ್ಸ್ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಪ್ಪಾ ರೂಲ್ಸ್? ಮೊದಲೇ ನ್ಯೂಸ್ಗೆ ಹೋಗ್ಬೇಕಾದ್ರೆ ಏನಪ್ಪಾ ರೂಲ್ಸ್ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಅಂತೂ ಆಗಿಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಟಾಸ್ ಗೆದ್ದವರೇ ಗೆಲ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ರು. ಹಾಗಾಗಿ ನಮ್ಮ ಈಗಾಗಲೇ ಬಿ ಸಿ ಸಿ ಐ ಕಡೆಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಐ ಪಿ ಎಲ್ಗೆ ಹೊಸ ರೂಲ್ಸ್ ತರ್ತಾ ಇದ್ದಾರೆ. ಏನಪ್ಪಾ ಹೊಸ ರೂಲ್ಸ್ ಅಂದ್ರೆ ಸಾಯಂಕಾಲ ಆಡೋ ಪಂದ್ಯ, ರಾತ್ರಿ ಆಡೋ ಪಂದ್ಯಕ್ಕೆ ಹನ್ನೊಂದು ಓವರ್ ಆದ ನಂತರ ಬಾಲ್ ಚೇಂಜ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೊದಲು ಒಂದು ಚೇಂಜ್ ಮಾಡ್ತಾ ಇರಲಿಲ್ಲ, ಹನ್ನೊಂದು ಓವರ್ ಆದ ನಂತರ ಹೊಸ ಬಾಲ್ ತಂದು ಆಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಡ್ಯೂ ಕಾರಣಕ್ಕಾಗಿ ಡ್ಯೂ ಕಾರಣಕ್ಕಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೂ ಅದೇ ಪ್ರಾಬ್ಲಮ್ ಆಗಿತ್ತು ಕಳೆದ ವರ್ಷ. ಹಾಗಾಗಿ ಡ್ಯೂ ಕಾರಣಕ್ಕಾಗಿ ಸೆಕೆಂಡ್ ಬ್ಯಾಟಿಂಗ್ ಆಡಿದವರಿಗೆ ಲಾಭ ಇದೆ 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 ಅಂತ ಒಂದು ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಆಯ್ತು ಆಯ್ದುಕೊಳ್ತಾ ಇದ್ರು. ಇವಾಗ ಮತ್ತೆ ಹನ್ನೊಂದು ಓವರ್ ಆದ ನಂತರ ಮತ್ತೆ ಹೊಸ ಬಾಲ್ಸ್ ತರ್ತಾ ಇದ್ದಾರೆ, ಡ್ಯೂಗೋಸ್ಕರ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಿದ್ರೆ ಒಂದು ಹೊಸ ರೂಲ್ಸ್ ಆಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಮಧ್ಯಾಹ್ನ ಪಂದ್ಯಕ್ಕೆ ಈ ರೂಲ್ಸ್ ಅಳವಡಿಸ್ಕೊಂಡಿಲ್ಲ. ಮಧ್ಯಾಹ್ನ ಪಂದ್ಯ ಪಂದ್ಯಕ್ಕೆ ಒಂದೇ ಒಂದೇ ಬಾಲ್ ಸಾಕು, ಅದೇನಾದ್ರೂ ಏನ್ ಡ್ಯಾಮೇಜ್ ಆದ್ರೆ ಮಾತ್ರ ಒಂದು ಚೇಂಜಸ್ ಆಗುತ್ತೆ ಅಂತ ಕೂಡ ಒಂದು ಹೊಸ ರೂಲ್ಸ್ ತರ್ತಾ ಇದ್ದಾರೆ. ಹಾಗೇನೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಬಿಗ್ ಅಂದ್ರೆ ನಾವು ಇಲ್ಲೇ ಎಡುತ್ತಾ ಇದೀವಿ ಅಂತ ಕೂಡ ಕಳೆದ ಪಂದ್ಯದಲ್ಲಿ ಕೂಡ ಒಂದು ತೋರಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ವೀಕ್ನೆಸ್ ಏನಪ್ಪಾ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಕಡೆಯಿಂದ playing 11 ನೋಡ್ಬೇಕಾದ್ರೆ ಇಲ್ಲಿ Virat Kohli, ಸಾಲ್ಟ್ ಇದ್ದಾರೆ. ಸಾಲ್ಟ್ ಜೊತೆಗೆ ನಮ್ಮ ರಜತ್ ಪಾಟೀದಾರ್ ಇದ್ದಾರೆ. ರಜತ್ ಪಟ್ಟಿ ಪಟ್ಟಿದಾರ್ ನಂತರ ಜಿತೇಶ್ ಶರ್ಮಾ, ಜಿತೇಶ್ ಶರ್ಮಾ ಆದ ನಂತರ ಮತ್ತೆ ಇಲ್ಲಿ ಪಡಿಕಲ್ ಕೂಡ ಇದ್ದಾರೆ. ಪಡಿಕಲ್ ಅಥವಾ ಜಿತೇಶ್ ಶರ್ಮಾ ಒಬ್ಬ ಇಬ್ಬರಲ್ಲಿ ಒಬ್ಬರು ಯಾರಾದ್ರೂ ಆಡ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ living stone living stone danger ಅಂತ ಬ್ಯಾಟಿಂಗು. ಲಿವಿಂಗ್ ಸ್ಟೋನ್ ಒಂದು ಐದನೇ ಸ್ಥಾನ ಆಡ್ತಾರೆ. ಇಲ್ಲಿ ಫಿನಿಶರ್ ರೋಲ್ ನಿಭಾಯಿಸ್ತಾ ಇದ್ದಾರೆ ಯಾರಪ್ಪ ಅಂದ್ರೆ ಟಿಮ್ ಡೇವಿಡ್ ಅವರು ಆರನೇ ಸ್ಥಾನಕ್ಕೆ, ಏಳನೇ ಸ್ಥಾನಕ್ಕೆ ಕೃಣಾಲ್ ಪಾಂಡ್ಯ ಅಂತ ಫಿಕ್ಸ್ ಇದ್ದಾರೆ. ಇಲ್ಲಿ ಎಂಟನೇ ಸ್ಥಾನಕ್ಕೆ ಭೂ ಭುವಿ ಇದ್ದಾರೆ, ಒಂಬತ್ತನೇ ಸ್ಥಾನಕ್ಕೆ ಯಶ್ ದಯಾಳ್ ಇದ್ದಾರೆ, ಹತ್ತನೇ ಸ್ಥಾನಕ್ಕೆ ಇಲ್ಲಿ ಹೆಜಲ್ವುಡ್ ಅವರು ಬರ್ತಾ ಇದ್ದಾರೆ ಅಂತ ಕೂಡ ಒಂದು ಹೊಸ ಸಂದೇಶ ಬರ್ತಾ ಇದೆ. ಹಾಗಾಗಿ ಹತ್ತನೇ ಸ್ಥಾನಕ್ಕೆ ಆಡ್ತಾರೆ. ಕೊನೆಯಲ್ಲಿ ಸುಯಶ್ ಹಿಂದಿದ್ದಾರೆ. ಇಲ್ಲಿ ಅದ್ಭುತವಾದಂತಹ ಆಟಗಾರ ಸುಯಶ್ ಶರ್ಮಾ ಕೂಡ ಇದ್ದಾರೆ. ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಹೆಲ್ಪ್ ಆಗ್ತಾರೆ playing 11 ಕೂಡ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೇನ್ ವೀಕ್ನೆಸ್ ಏನಪ್ಪಾ ಅಂದ್ರೆ ಸ್ಪಿನ್ ಡಿಪಾರ್ಟ್ಮೆಂಟ್ ನಮ್ಮ ಆರ್ ಸಿ ಬಿ ತಂಡ ಎಡು ಎಡವುತ್ತಾ ಇದೆ. ಯಾಕಂದ್ರೆ ಸ್ಪಿನ್ ಡಿಪಾರ್ಟ್ಮೆಂಟ್ ಡೇಂಜರ್ ಆದಂತ ಹೇಳಿಕೊಳ್ಳುವಂತ ಆಟಗಾರ ನಮ್ಮ ತಂಡದಲ್ಲಿಲ್ಲ. ಇಲ್ಲಿ ಬರೋಬ್ಬರಿ ಮೂರೇ ಮೂರು. ಇಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಲ್ಲಿ ಕೃಣಾಲ್ ಪಾಂಡೆ ಸ್ಪಿನ್ ಮಾಡ್ತಾರೆ, ಸುಯಶ್ ಅವರು ಸ್ಪಿನ್ ಮಾಡ್ತಾರೆ, ಹಾಗೆಯೇ ರಶೀದ್ ಸಲಾಂ ಅವರು ಕೂಡ ಒಂದು ಸ್ಪಿನ್ ಮಾಡುವಂತ ಎಬಿಲಿಟಿ ಹೊಂದಿದ್ದಾರೆ. ಈ ಮೂರು ಆಟಗಾರರು ತಗೊಂಡು ನಮ್ಮ ಆರ್ ಸಿ ಬಿ ತಂಡ ಸ್ಪಿನ್ ಡಿಪಾರ್ಟ್ಮೆಂಟ್ ಒಂದು ಡೇಂಜರ್ ಆದಂತ ಒಂದು ಆಡ್ತಾರೆ. ಸ್ಪಿನ್ ಮಾಡ್ತಾರೆ, ಲಿವಿಂಗ್ ಸ್ಟೋನ್ ಮಾಡ್ತಾರೆ, ಅವರು ಕೂಡ ಅಷ್ಟು ಹೇಳಿಕೊಳ್ಳುವಷ್ಟು ಪ್ರಭಾವ ಬೀರಲ್ಲ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಡೇಂಜರ್ ಪ್ರಭಾವ ಬೀರುವಂತ ಆಟಗಾರರು ಸ್ಪಿನ್ ಡಿಪಾರ್ಟ್ಮೆಂಟ್ ಇಲ್ಲ. ಇದು ಒಂದು ವೀಕ್ನೆಸ್ ಕಾಣ್ತಾ ಇದೆ ನಮ್ಮ ಆರ್ ಸಿ ಬಿ ತಂಡಕ್ಕೆ, ಒಂದು ದೊಡ್ಡ ಹೊಡೆತ ಇದೆ. ಇನ್ನೊಂದು ವಿಷಯ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರಾದ್ರೂ Virat Kohli ಆಗಿರ್ಬೋದು, ರಜತ್ ಪಾಟೀದಾರ್ ಆಗಿರ್ಬೋದು, ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಹಾಗೇನೆ ನಮ್ಮ ಈ ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಡೇಂಜರ್ ಜಿತೇಶ್ ಶರ್ಮಾ ಆಗಿರ್ಬೋದು, ಇವರು ಏನಾದರೂ ಬ್ಯಾಕ್ ಇಂಜುರಿ ಆಗಿ ಹೊರ ಒಂದೆರಡು ಪಂದ್ಯ ಹೊರಗೆ ಉಳಿಯುವ ಸಂದರ್ಭಕ್ಕೆ ಬಂದ್ರೆ ಹಾಗಿದ್ರೆ ಬ್ಯಾಕಪ್ ಆಗಿ ಡೇಂಜರ್ ಆಟಗಾರ ಇಲ್ರಿ. ಇದು ಒಂದು ದೊಡ್ಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಸಮಸ್ಯೆ ಕಾಣ್ತಾ ಇದ್ದಾರೆ. ಈ ಹನ್ನೊಂದು ಆಟಗಾರರೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ಏನು ಇಂಜುರಿ ಇಲ್ದೇನೆ ಆಡಿದ್ರೆ ನಾವು ಉತ್ತಮ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಬ್ಯಾಕಪ್ ಪ್ಲೇಯರ್ ಆಗಿ ಡೇಂಜರ್ ಅಂತ ಆಟಗಾರರು ಇಲ್ಲ. ಇವರೆಲ್ಲ ಹೊರಗಡೆ ಉಳಿದ್ರೆ ನಮ್ಮ ಆರ್ ಸಿ ಬಿ ತಂಡ ಸೋಲೋದಂತೂ ಖಂಡಿತ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಪಡಿಕಲ್ ಇದ್ದಾರೆ, ಅಷ್ಟು ಪ್ರಭಾವ ಬೀರ್ತಾ ಇಲ್ಲ, ಅವರು ಒಂದು ಒಳ್ಳೆ ರೀತಿಯಾಗಿ ಫಾರ್ಮ್ ನಲ್ಲಿ ಇಲ್ಲ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಡೇಂಜರ್ ಆದಂತ ಇವೆರಡು ಒಂದು ವೀಕ್ನೆಸ್ ಕಾಣ್ತಾ ಇದ್ದಾರೆ. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾರ್ಯಾರು ಇದ್ದಾರೆ ಅಂದ್ರೆ ರಶೀದ್ ಸಲಾಮ್ ಅವರು ಇದ್ದಾರೆ, ಪಡಿಕಲ್ ಇದ್ದಾರೆ, ಅದ್ಭುತವಂತ ಸ್ವಪ್ನಿಲ್ ಅವರು ಇದ್ದಾರೆ. ಈ ಮೂರು ಆಟಗಾರರು ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸ್ಕೋತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ ಒಂದು ವೀಕ್ನೆಸ್ playing eleven ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ playing eleven ಯಾರ್ಯಾರು ಆಡಬೇಕು, ಹಾಗೆಯೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇನ್ನೂ ಸ್ಪಿನ್ನರ್ ಆಗಿ ಯಾರು ಬರ್ಬೇಕಾಗಿತ್ತು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದ ಈ ಚಾನಲ್ ತಮ್ಗೆ ಇಷ್ಟವಾದ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ.